ಅಗಸಾನಿನಿಂದ ಜನಕ ಸೊಗಸು ಕಾಣ್ಲ, ನಿನ್ನ ನಕ್ಸಾರ ಮಾಡಬಡ್ಡೆ ಮಗನಾರ್ಲ. ಅಗಸಾನಿನಿಂದ ಜನಕ ಸೊಗಸು ಕಾಣ್ಲ, ನಿನ್ನ ನಕ್ಸಾರ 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 ಮಾಡಬಡ್ಡೆ ಮಗನಾರ್ಲ. ಒತ್ತಾರೆ ಬಟ್ಟೆಯ ಒತ್ಕೊಂಡು ಬಂದು, ಒತ್ತಾರೆ ಬಟ್ಟೆಯ ಒತ್ಕೊಂಡು ಬಂದು ಇಟ್ಲದ್ದಿನ ತನಕ ಒಗಿತೇನೆ ಕಾಣ್ಲ. ಅಗಸಾನೆಲ್ಲ ಜನಕ ಸೊಗಸು ಕಂಡ್ಲ, ನಿನ್ನ ನಕ್ಸಾರ ಮಾಡಬಡ್ಡೆ ಮಗನಾರ್ಲ. ನಕ್ಸಾರ ನಿನ್ನ ನಕ್ಸಾರ ನಿನ್ನ ನಕ್ಸಾರ ಮಾಡಬಡ್ಡೆ ಮಗನಾರ್ಲ. ಜರ್ತಾರೆ ಬಟ್ಟೆಯ ಸೊಗಸಾಗಿ ಧರಿಸಿಕೊಂಡು, ಜರ್ತಾರೆ ಬಟ್ಟೆಯ ಸೊಗಸಾಗಿ ಧರಿಸಿಕೊಂಡು ಕತ್ತೆಯ ಮೇಲೋಗೋ ಭೂಪ ಕಂಡ್ಲ. ಅಗಸಾನೆಲ್ಲ ಜನಕ ಸೊಗಸು ಕಾಣ್ಲ, ನಕ್ಸಾರ ಮಾಡಬಡ್ಡೆ ಮಗನಾರ್ಲ. ನಕ್ಸಾರ ನಿನ್ನ ನಕ್ಸಾರ ನಿನ್ನ ನಕ್ಸಾರ ಮಾಡಬಡ್ಡೆ ಮಗನಾರ್ಲ. ಸಾಕಪ್ಪ ಸಾಕು, ಈ ಆಳಾದ ಅಗಸರ ಜಾತಿಯಲ್ಲಿ ಹುಟ್ಟೋದು ಸಾಕು, ಈ ಊರ್ ಚಾಕ್ರಿ ಎಲ್ಲ ಮಾಡೋದು ಸಾಕು. ಅಲ್ಲ ಕಂಬುದೆ, ಅರಸನಿಗೂ ಅಗಸನಿಗೂ ಏನ್ ವ್ಯತ್ಯಾಸ? ಏನ್ ವ್ಯತ್ಯಾಸ ಅಂತೀರಾ? ಗಾ ತೆಗೆದ್ಬಿಟ್ಟು ರಾ ಮಡಗಿದ್ರೆ ನಾನೇ ದೇವರಾಜ ಅರಸ ಆಗಕ್ಕಿಲ್ಲ ಕಣ್ಬುದೆ. ನಾನು ಈಗೇನ್ ಕಮ್ಮಿ ಇಲ್ಲ ಬಿಡಿಬುದೆ, ನಾನು ಒಂಥರ ಅರಸು ಇದ್ದಂಗೆ ಅರಸು. ಹೆಂಗೆ ಅಂತೀರಾ? ಈ ಊರಿನ ಚಾಕ್ರಿ ಎಲ್ಲ ಮಾಡ್ತೀನಿ, ಈ ಊರಲ್ಲಿರೋ ಕೊಳೆ ಬಟ್ಟೆ ಎಲ್ಲ ಒಗೆಯೋದು ನಾನೇ ಅಲ್ವಾ? ಆದ್ರಿಂದ ನಾನು ಒಂಥರ ಅರಸು ಇದ್ದಂಗೆ ಕಂಬುದೇ ಬುದೇ. ಎಷ್ಟು ಮಾಡಿದ್ರು ಈ ಚಾಕ್ರಿನ ಒಟ್ಟಿಗಿದ್ರೆ ಬಟ್ಟಿಗಿಲ್ಲ, ಬಟ್ಟಿಗಿದ್ರೆ ಒಟ್ಟಿಗಿಲ್ಲ ಕಂಬುದೆ. ಅದರಿಂದ ಈ ಸಾರಿ ನಮ್ಮೂರಾಗ ಒಂದು ಚುನಾವಣೆ ಬಂದದ, ನಾನು ಚುನಾವಣೆ ನಿಂತ್ಕೊಂಡ್ಬಿಡೋಣ ಅಂತಿದ್ದೀನಿ ಬುದೇ. ನಾನು ಒಬ್ಬ ತಾಲೂಕು ಬೋರ್ಡು ಮೆಂಬರ್ ಆಗ್ಬೇಕ್ರೆ, ನಾನು ಒಬ್ಬ ತಾಲೂಕ್ ಬೋರ್ಡು ಮೆಂಬರ್ ಆಗ್ಬೇಕ್ರೆ, ನನ್ಗೂ ಒಂದು ಸಿಂಗಲ್ ಟಿಕೆಟ್ ಕೊಟ್ಟೆ ಕೊಡ್ಬೇಕ್ರಿ, ಅದ ಕೊಟ್ಟೆ ಕೊಡ್ಬೇಕ್ರಿ. ಮನೆ ಮುಂದೆ ತಿಪ್ಪಗುಂಡೆ ಮುಚ್ಚಿಸ್ಬಿಡ್ತೇನ್ರಿ, ಏರಿ ಮೇಲೆ ಹಳ್ಳ ಗುದ್ರ ಒಡ್ಸೆ ಬಿಡ್ತೇನ್ರಿ ಬುದೇ. ಮನೆ ಮುಂದೆ ತಿಪ್ಪಗುಂಡಿ ಮುಚ್ಚಿಸ್ಬಿಡ್ತೇನ್ರಿ, ಏರಿ ಮೇಲೆ ಹಳ್ಳ ಗುದ್ರ ಒಡ್ಸೆ ಬಿಡ್ತೇನ್ರಿ. ನಾನು ಒಬ್ಬ ನಾನು ಒಬ್ಬ ತಾಲೂಕ್ ಬೋರ್ಡು ಮೆಂಬರ್ ಆಗ್ಬೇಕ್ರಿ. ನಂಗೂ ಒಂದು ಸಿಂಗಲ್ ಟಿಕೆಟ್ ಕೊಟ್ಟೆ ಕೊಡ್ಬೇಕ್ರಿ, ಅದ ಕೊಟ್ಟೆ ಕೊಡ್ಬೇಕ್ರಿ. ಸೈನ್ಗೇನು ಮಾಡಕ್ ಬರ್ದಿದ್ರೆ ಅಭ್ಯರ್ಥಿಲ್ವೇನ್ರಿ? ಆ ಸೈನುಗೇನು ಮಾಡಕ್ ಬರ್ದಿದ್ರೆ ಅಭ್ಯರ್ಥಿಲ್ವೇನ್ರಿ? ಗೌಡ ಶಾನ್ ಭೋಗ್ನ ಇದ್ದು ಹೆಂಗೋ ಮಟ್ಟಿದ್ರಿ. ನಾನು ಒಬ್ಬ ತಾಲೂಕ್ ಬೋರ್ಡು ಮೆಂಬರ್ ಆಗ್ಬೇಕ್ರಿ. ನಂಗೂ ಒಂದು ಸಿಂಗಲ್ ಟಿಕೆಟ್ ಕೊಟ್ಟೆ ಕೊಡ್ಬೇಕ್ರಿ, ಅದ ಕೊಟ್ಟೆ ಕೊಡ್ಬೇಕ್ರಿ. ಅದೇ ನಮ್ಮವ್ವ ಬಲವಂತ ಮಾಡಿ ಮಗನ ಒಂದು ಮದುವೆ ಮಾಡ್ಕೊಳ್ಳೋ ಅಂತ ಹೇಳಿದ್ಲು. ನಾನು ಹೋದ ಬುದೇ ಹೆಣ್ಣೋಡಕ್ಕ. ಹೆಣ್ಣೂರ್ಗೆ ಹೋಗಿ ಹೆಣ್ಣು ನೋಡ್ದೆ, ಚಪ್ರ ಕಲ್ಲಲ್ಲಿ ಚಪ್ರ ಹಾಕ್ಸಿ ತರ್ಗುಣ್ಸಲ್ಲಿ ತಾಳಿ ಕಟ್ಟಿ ದೊಡ್ಡಬಳ್ಳಾಪುರಲ್ಲಿ ದೋಲ್ ಬಡಿಸ್ತೆ ಬುದೇ. ಅಲ್ಲಿಂದ ಬಂದು ಮರೂರಲ್ಲಿ ಮದುವೆ ಆದ ಬುದೇ. ಬುದೇ ಏನ್ ಮಾಡೋದು, ನನ್ನ ಹೆಂಡ್ರ ಅವಳಲ್ಲ, ಏನ್ ತಂದು ಹಾಕಿದ್ರು ನೀನೇನ್ ತಂದು ಹಾಕಿದ್ದು ನೀನೇನ್ ತಂದು ಹಾಕಿದ್ದು ಅಂತ ಪಕ್ ಪಕ್ಕೆ ಪಕ್ ಪಕ್ಕೆ ತೀವ್ರ ತಳ್ಕೊಂಬುದಿ. ಅದಕ್ಕೆ ಬುದೇ ನಾನು ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀನಿ, ಒಂದು ಕೂಡ್ಕೆ ಗಿಡ್ಕೆ ಮಾಡ್ಕೊಳ್ಳೋ ಅಂತ ಇದ್ದೀನಿ ಬುದೇ. ಮೇಟ್ರ ನಂಗೊಂದು ಹೆಣ್ಣು ನೋಡ್ರಿ, ಸಬಲ್ ಮೇಟ್ರ ಮೊಬೈಲಲ್ಲಿ ನೋಡ್ತಾ ಇದ್ರ ನಂಗೆ ಹೆಣ್ಣು ಮಾಡಿ ಮಾಡಿ ಒಳ್ಳೆ ಹೆಂಗಿರ್ಬೇಕು ಹೆಣ್ಣು. ನಂಗೊಂದ್ ಜಾತಿ ಹುಡುಗಿ ಬೇಕಣ್ಣ ರಾಮಣ್ಣ, ನಂಗೊಂದ್ ಜಾತಿ ಹುಡುಗಿ ಬೇಕಣ್ಣ, ನಂಗೊಂದ್ ಜಾತಿ ಹುಡುಗಿ ಬೇಕಣ್ಣ ರಾಮಣ್ಣ, ನಂಗೊಂದ್ ಜಾತಿ ಹುಡುಗಿ ಬೇಕಣ್ಣ. ಲೈಲನ್ ಸೀರೆ ಹುಟ್ಟಿರಬೇಕು, ಒಳಗಲ್ಲಂಗ ಕಾಣ್ತಿರ್ಬೇಕು ಬುದೇ. ಲೈಲನ್ ಸೀರೆ ಹುಟ್ಟಿರಬೇಕು, ಒಳಗಲ್ಲಂಗ ಕಾಣ್ತಿರ್ಬೇಕು, ಕಂಡರ್ ನೋಡ್ಕೊಂಡು ಹೊಡಿತಿರಬೇಕು, ನಾನು ನೋಡಿ ನಗುತ್ತಿರಬೇಕು. ನಂಗೊಳ್ ಜಾತಿ ನಂಗೊಳ್ ಜಾತಿ ನಂಗೊಳ್ ಜಾತಿ ಹುಡುಗಿ ಬೇಕಣ್ಣ ಓ ರಾಮಣ್ಣ, ನಂಗೊಳ್ ಜಾತಿ ಹುಡುಗಿ ಬೇಕಣ್ಣ. ಅಲ್ಲ ಬುದ್ಧಿ, ನನ್ನ ಹೆಂಡ್ರಿಗ ಒತ್ತರನೆ ಎಬ್ಸಿ ತಿವ್ದು ತಿವ್ದು ಎಬ್ಸಿದೀನಿ, ಬೇಗ ಬುತ್ತಿ ತಕೊಂಬರ್ಲಿ ಅಂತ. ಎಲ್ಲಿ ಹಿಂದ್ಗಡೆಗೆ ತಿವ್ದು ತಿವ್ದು ಎಬ್ಬರಿಸ್ತಾ ಬುದ್ಧಿ, ಆಗ ಅವಳು ಇತೋಟಾದ್ರೂ ಬುತ್ತಿ ತರಲಿಲ್ಲ. ಒತ್ತು ನೋಡ್ರೆ ನೆತ್ತಿ ಮೇಲೆ ಬಂದದ. ಲೇ ಲಕ್ಷ್ಮಿ, ಲೇ ಸುಬಿ, ಎಲ್ಲ ಹಾಳಾಗೋದ್ಲು ಇವಳು, ಯಾರ ಹತ್ರ ಮಾತಾಡ್ಕೊಂಡು ಕೂತ್ಬಿಟ್ಟಳಕೊಂಬುದೇ. ಲೇ ಸುಬಿ, ಇಲ್ಲ ಬಾರಲ್ಲ ಬೇಗ.
ತಾನೆ ಮೂರು ಮುದ್ದೆಯನ್ನು ನಾ ಯಾರಿಂದ ತಂದ ಕಲಿತ ಎಲ್ಲಿ ತಂದ ಕಲಿ.
ಏ
ಮೂದೇವಿ
ಲೇ ಮುದವೆ,
ಕುಂತು ಕುಂತು ತಿನ್ನುತ್ತಾನೆ ಮೂರು ಮುದ್ದೆಯನ್ನು ನಾ ಎಲ್ಲಿಂದ ತಂದ ಕಲಿ, ನಾ ಎಲ್ಲಿಂದ ತಂದ ಕಲಿ.
ಏ
ಉಪ್ಪಿದ್ರೆ ಸೊಪ್ಪಿಲ್ಲ, ಸೊಪ್ಪಿದ್ರೆ ಉಪ್ಪಿಲ್ಲ.
ಹೌದೇನೆ?
ಇನ್ನೇನು ಮತ್ತೀಗ? ಉಪ್ಪಿದ್ರೆ ಸೊಪ್ಪಿಲ್ಲ, ಸೊಪ್ಪಿದ್ರೆ ಉಪ್ಪಿಲ್ಲ. ಎಲ್ಲಿಂದ ತಂದ ಕಲಿ? ಕುಂತು ಕುಂತು ತಿನ್ನುತ್ತಾನೆ ಮೂರು ಮುದ್ದೆಯನ್ನು ನಾ ಎಲ್ಲಿಂದ ತಂದ ಕಲಿ, ನಾ ಎಲ್ಲಿಂದ ತಂದ ಕಲಿ. ಅಲ್ಲ, ಕೂತ್ಕೊಂಡ್ ಕೂತ್ಕೊಂಡ್ ಮೂರ್ ಮುದ್ದೆ ನುಂಗ್ತಿಯಲ್ಲ, ನಾನು ಯಾರ ಮನೆ ಹಾಳು ಮಾಡ್ಕೊಂಡ್ ತಂದಾಕ ನಿನ್ಗೆ?
ಲೇ ಮುದವೆ, ನಾನ್ ತಂದಾಕ್ರೆ ನನಗೆ ಮಾಡಿಕೆ ನಿನಗೇನೆ ಕಷ್ಟ ಲೇ?
ಹಾ, ಎಲ್ ತಂದಾಕಿ ತೋರ್ಸ್ ಮತ್ತೆ.
ಯಾಕೆ ಮೊನ್ನೆ ಎಲ್ಲ ಅಷ್ಟೊಂದು ತನ್ನಲ್ಲ ಖಾಲಿ ಆಗೋಯ್ತಾ ಅಲ್ಲೇ?
ಹ್ಞೂ ಮತ್ತೀಗ.
ಇನ್ನೇ ನೀನು ಕೂತ್ಕೊಂಡು ತಿಂದು ತಿಂದು ಹಿಂಗಾಗಿದೆಯಲ್ಲ, ನೀನು ಏನು ಮಾಡೋದೆ ನಾನು? ನೀನು ಕಟ್ಕೊಂಡ್ಲಿ.
ಅಲ್ಲ, ಸುಬ್ಬಿ ಸುಬ್ಬಿ ಅಂತ ಬಡ್ಕಂತಿಯಲ್ಲ, ಏನ್ ಬೇಕಾಯ್ತು ನಿನ್ಗೆ ಹೇಳು.
ಅಲ್ಲ ಕಣೆ,
ಹಾ ಹಾ,
ಒತ್ತಾರನ್ನೇ ಎಬ್ಬರ್ಸಿ ನಿನಗೆ ಬುತ್ತಿ ತಗೊಂಡು ಬಾರೆ ಒಳ್ಳೆ ತಕ್ಕ ಅಂತ ಹೇಳಿಲ್ವಾ? ಈಟಂತ ಎಲ್ಲ ಹೋಗಿದ್ದೆ ನೀನು?
ಅಯ್ಯೋ, ಅಲ್ಲ, ಬುತ್ತಿ ತಗೊಂಬ ಅಂತ ನೀನು ಹೇಳ್ತೀಯ, ಮನೆ ಕೆಲಸ ಎಲ್ಲ ಮಾಡಿ ಊರವ್ರ ಬಟ್ಟೆ ಎಲ್ಲ ಇಸ್ಕೊಂಬಂದ್ ಇಕ್ಕಿ ಮಾಡೋ ಅಷ್ಟೊತ್ತಿಗೆ ಸಾಕ್ ಸಾಕಾಗೋಯ್ತದೆ.
ಹಾ, ಓ ಓ
ಅಲ್ಲ, ನಾನು ಒಬ್ಳೆ ಮಾಡಿ ಮಾಡಿ ಸಾಕ್ಬೇಕಲ್ಲ ನಿನಗೆ. ಕೂತ್ಕೊಂಡ್ ಕೂತ್ಕೊಂಡ್ ನುಂಗ್ತೀಯ ನೀನು. ನಾನ್ ಕಟ್ಕೊಂಡು ಇಷ್ಟು ವರ್ಷ ಆಗಿದ್ಯಾ, ಒಂದ್ ಕೈ ಸನಗೆ ಬಾಯಿ ಸನಗೆ ಏನು ಇಲ್ವಲ್ಲ, ಎಲ್ಲಿಂದ ಮಾಡ್ಲಿ ನಿನಗೆ?
ಲೇ ಅಲ್ಲ ಕಣೆ ಮೂದೇವಿ, ನಾನು ಒತ್ತರನೇ ಎದ್ದು ಒಳಗೋಗಿ ಸೊಂಟದ ನೀರಲ್ಲಿ ಬಟ್ಟೆ ತೊಳೆದು ತೊಳೆದು ನಾನು ಸೊಂಟ ಬಿದ್ದೋಗಿ ಮನೆಗೆ ಬಂದು ಮಾಡ್ಕೊಂಡ್ರೆ ಏನು ಅದು ಹೆಂಗಾಗ್ತಾವಲ್ಲ ಅವು?
ಆ ಅಲ್ಲ ಮೂದೇವಿ, ಬೆಳಗ್ಗೆ ಎದ್ದಿ ನೀನು ಒಳೆ ತಕ್ ಹೋದ್ರೆ ರಾತ್ರಿ ಬಂದು ಉಜ್ಜ ಬಟ್ಟೆ ತಾಂಡು ಉಜ್ಜಿ ಉಜ್ಜಿ ಇಕ್ಕಿದ್ರೆ ಇನ್ ನನ್ನನ್ನೆಲ್ಲ ನಾನು ಉಜ್ತೀಯಾ?
ಅದಕ್ಕೆ ಕಣೆ ಮೂದೇವಿ, ಕೂಡು ಸಭೆಯಲ್ಲಿ ಮಾನ ಕಳಿಬೇಡ, ಬಾರೆ ಇಲ್ಲಿ.
ಬಿಡೋದ್ ಬಾಯಿ ಅತ್ಲಾಗೆ.
ಇವತ್ತೊಂದು ಮೂಡ್ ಬದ ಪದಾರು ನಿನ್ಗೊಂದು ಗತಿ ಕಾಣಿಸ್ಬಿಡ್ತೀನಂತ,
ಆ ಆ ಎತ್ಕೊ ಅಂದ ನೀನು ಮೂಡ್ ಪರ ಪದ ಆಡಿದ್ರೆ
ನಿನ್ಗೊಂದು ಗತಿ ಕಾಣಿಸ್ಬಿಡ್ತೀನಿ ಅಂತ ಹೇಳಿದ್ನಲ್ಲಿ ಗತಿ ಕಾಣಿಸ್ತೀನಿ, ನೀನ್ ಮೂಡ್ ಬರೋ ಪದ ಆಡು ಫಸ್ಟು.
ಏನ್ ಗತಿ ಕಾಣಿಸ್ತೀಯಾ? ಆ ನೋಡೋಣ, ಕಾಣಿಸ್ ಮತ್ತೀಗ. ತಾಯಿ ಸತ್ತ ಮೇಲೆ ತವರಿಗೆಂದು ಹೋಗಬಾರದವ್ವ, ತಾಯಿಗಿಂತ ಮಿಗಿಲಾದು ಇನ್ನೇನವ್ವ.
ಲೇ
ಯಾಕಲ್ಲ ಮೂದೇವಿ ನಿನ್ ಪದ?
ಲೇ ಬರ ಇಲ್ಲಿ. ಅಲ್ಲ ಕಣೆ ಮುದವಿ, ಒಳ್ಳೆ ಮೂಡ್ ಬರೋ ಪದ ಆಡಂದ್ರ ತಾಯಿ ಸತ್ತ ಮೇಲೆ ತವರ್ ಇದೇ ಭಿಕ್ಷಾ ಪದ ಆಡ್ತಾ ಇದೆಯಲ್ಲ.
ಆ ಯಾಕೆ ನಿಂಗ್ ಮೂಡ್ ಬರ್ಲಿಲ್ವಾ?
ಈ ಪದ ಆಡಿದ್ರೆ ಮೂಡ್ ಬರ್ತದೆ, ಯಾರ್ಗಾನ ಬರ್ತದೇನ್ರಿ ಬುದ್ಧಿ?
ಸರಿ ಬಿಡತ್ಲಾಗೆ, ಇನ್ನೊಂದ್ ಹೇಳ್ತೀನಿ.
ಹೇಳ್ರಿ ನೀವೇ. ಹೇಳು ಹೇಳು.
ಎತ್ಕೊಂತೀನಿ ಬಿಡು. ಸೋ ಎನ್ನಿರೆ ಸೋಬಾನ ಸೋ ಎನ್ನಿರೇ ಸೋಪಾನ ಎನ್ನಿರೇ. ಎತ್ತೋದು ಬಡತದ ನನ್ ಗಂಡ ಅಗಳ ಇಲ್ಲಿ ಬಿದ್ದೋಗೈತಿದ್ದು.
ಏ ಬಿದ್ದೋಗಿಲ್ಲ ಕಣೆ, ಮಲ್ಕೊಂಡಿದ್ರು ಕಣೆ.
ಯಾಕಲ್ಲ ಮುದೇವಿ ಹಿಂಗ್ ಬಿದ್ದೋಗಿದೆ ನೀನು? ಸರಿ ಎದ್ದಾಳ ಮತ್ತೀಗ.
ಆ ನೀನೊಂದು ಪದ ಆಡೆ.
ಹಾ ಹೇಳ್ತೀನಿ ಎದ್ದ ಮ್ಯಾಕೆ. ನನ್ ಗಂಡನ ಎಬ್ಬರ್ಸೋದ್ ಮರ್ಮ ನಂಗೆ ಗೊತ್ತಿಲ್ವಾ ಮಾವಯ್ಯ?
ಹಾ ಹಾ ಶುರು ಆಗ್ತಾ.
ಪ್ರಿಯ ರಮಣ ಬಾಬಾರೋ, ಪ್ರಿಯ ರಮಣ ಬಾಬಾರೋ. ಪ್ರಿಯಾ
ಹಾ ಚಿನ್ನ ಹೇಳು.
ನೀಲಿಯ ಬಾನಿನ ಬೆಳ್ಮುಗಿಲೇ ನಿನ್ನಯ ಪ್ರೀತಿಯ ಕರೆಯೋಲೆ,
ಹಾ ಹೌದೌದು.
ನೀಲಿಯ ಬಾನಿನ ಬೆಳ್ಮುಗಿಲೇ ನಿನ್ನಯ ಪ್ರೀತಿಯ ಕರೆಯೋಲೆ, ನಿನ್ನ ನನ್ನ ಪ್ರೀತಿಯ ಒಲವು, ನಿನ್ನ ನನ್ನ ಪ್ರೀತಿಯ ಒಲವು, ನನ್ನ ಪ್ರೀತಿಯ ಉಯ್ಯಾಲೆ, ನನ್ನ ಪ್ರೀತಿಯ ಉಯ್ಯಾಲೆ. ಪ್ರಿಯ ರಮಣ ಬಾಬಾರೋ, ಪ್ರಿಯ ರಮಣ ಬಾಬಾರೋ, ನಯ ಪ್ರೀತಿಯ ಪ್ರಿಯ ರಮಣ. ಆ
ಇನ್ನೇನೋ ಆನಂದ ಬೇಕಾಗಿದೆ, ಇನ್ನೇನೋ ಆನಂದ ಬೇಕಾಗಿದೆ, ಸಂತೋಷದೆ ತಡಮಾಡದೆ, ಸಂತೋಷದೆ ತಡಮಾಡದೆ, ಮಾತಾಡೆ ಉಲ್ಲಾಸದೆ, ಇನ್ನೇನೋ ಆನಂದ ಬೇಕಾಗಿದೆ.
ಆಹಾ
ಪ್ರೇಮಾನುರಾಗ ಬೇಕಾಗಿದೆ, ಏಕಾಂತ ವೇಳೆ ಆಯಾಗಿದೆ.
ಆಹಾ
ಪ್ರೇಮಾನುರಾಗ ಬೇಕಾಗಿದೆ, ಏಕಾಂತ ವೇಳೆ ಹಾಯಾಗಿದೆ, ಸಂತೋಷದೆ ತಡಮಾಡದೆ, ಸಂತೋಷದೆ ತಡಮಾಡದೆ, ಮಾತಾಡೆ ಉಲ್ಲಾಸದೆ, ಇನ್ನೇನು ಆನಂದ ಬೇಕಾಗಿದೆ.
ಆಹಾ
ತಲೆ ಹಾಲು ಬೆಲ್ಲ ಸಿಹಿಯಾಗಿದೆ, ಮನಸ್ಸೆಲ್ಲ ಮಲ್ಲಿಗೆ ಹೂವಾಗಿದೆ. ತಲೆ ಹಾಲು ಬೆಲ್ಲ ಸಿಹಿಯಾಗಿದೆ, ಮನಸ್ಸೆಲ್ಲ ಮಲ್ಲಿಗೆ ಹೂವಾಗಿದೆ. ಸಂತೋಷದೆ ತಡೆ ಮಾಡದೆ, ಸಂತೋಷದೆ ತಡೆ ಮಾಡದೆ, ಮಾತಾಡೆ ಉಲ್ಲಾಸದೆ, ಇನ್ನೇನೋ ಆನಂದ ಬೇಕಾಗಿದೆ.
ಹೇಳ ಮಾವಯ್ಯ, ಎತ್ಕೊಂಡಿದ್ದ ಆಯ್ತು ಪದನ. ಮತ್ತೆ ಮಾವಯ್ಯ, ನನಗೆ ಇಷ್ಟೊಂದು ಕೆಲಸ ಎಲ್ಲ ಮಾಡಿ ಮಾಡಿ ಸಾಕಾಯ್ತದೆ.
ಹೇಳ. ಹಾ,
ನನಗೆ ಮಾಡಕ್ಕೆ ಕೆಲಸ ಮಾಡಕ್ಕೆ ಆಗಕ್ಕಿಲ್ಲ.
ಯಾಕೆ ಹಾಕಿಲ್ವೇ
ನಂಗೆ ನಂಗೆ ಸುಸ್ತಾಯ್ತದೆ.
ನಿನಗೆ? ಹಾ, ಸುಸ್ತಾಗ್ಬಿಡುತ್ತ?
ಹ್ಞೂ,
ಅದ್ಯಾಕೆ ಸುಸ್ತಾಯ್ತು?
ಮನೆ ನಿನ್ ಚಾಕ್ರಿ ಮಾಡಿ, ಮನೆ ಚಾಕ್ರಿ ಮಾಡಿ, ಊರವ್ರ ಚಾಕ್ರಿ ಎಲ್ಲ ಮಾಡಿದೆ ಇನ್ನೇನಾಯ್ತದೆ ಮತ್ತೀಗ?
ಏ ಈ ಕಡೆ ಬರಲೆ, ಅಲ್ಲ ಆ ಕಡೆಗೆ ಹೋಗ್ತಿಲ್ಲ, ಬರಲ್ಲ. ಅಲ್ಲ ಕಣೆ, ಮನೆ ಕೆಲಸ ಮಾಡೋದು ಸುಸ್ತಾಗ್ತದ.
ಹ್ಞೂ ಮತ್ತೀಗ,
ಯಾರು ಹೆಣ್ಮಕ್ಳು ಮಾಡಕ್ಕೆ ಇಲ್ಲ, ನೀನೇ ಒಬ್ಬಳೆ ಮಾಡೋದು.
ಹ್ಞೂ ಒಬ್ಳೆ ಮಾಡೋದು. ಎಷ್ಟೊಂದು ಚಾಕ್ರಿ ಮಾಡ್ತೀನಿ, ನನಗೊಂದು ಕೆಲ್ಸದ ಆಳ್ಬೇಕು.
ಕೆಲಸದ ಆಳ್ಬೇಕಾ? ಬಾಯಿಲ್ ಅಷ್ಟು ದೂರ ಹೋದ್ರೆ ಕೆಲಸದ ಆಳು ಹೆಂಗೆ ಬರ್ತದೆ? ಬರಲಿ. ಅಲ್ಲ ಕಣೆ, ಕೆಲಸದ ಆಳು ಅಂದಲ್ಲ, ಹೆಂಗ್ಸೋ ಗಂಡ್ಸೋ?
ಕೆಲ್ಸದಾಳು ಹಾ ಗಂಡಸಾಗಿರ್ಬೇಕು.
ಗಂಡಸ ಬೇಕಾ?
ಹ್ಞೂ, ಆಗಕ್ಕಿಲ್ಲ.
ಯಾಕೆ ಹೆಂಗಸ್ರಾದ ಆಗಲ್ವೇನೋ? ಸರಿ, ಎಷ್ಟು ವರ್ಷದವ್ರು ಆಗ್ಬೇಕು?
18 ವರ್ಷದ ಒಳಗಡೆ, 25 ವರ್ಷದ ಮ್ಯಾಲೆ.
ಹಾ, ಬರೇ 18 ವರ್ಷದ ಮ್ಯಾಗೆ 25 ಒಳಗೆ ಇರ್ಬೇಕಂತ ಇವಳಿಗೆ. ಯಾಕೆ ಒಂದು 60-70 ವರ್ಷ ಮುದುಕರ್ ಕಾಲ ಬಂದ್ರೆ ಮಾಡಲ್ವೇನೋ?
ಹ್ಞೂ ಮತ್ತೀಗ ಬೇಕಾಗಿಲ್ಲ, ಮಾಡಲ್ಲ.
ಆ ಬೇಡವಾ?
ಹ್ಞೂ ಹಾ, ಇಲ್ಲ.
ಬಾರ ಇಲ್ಲಿ, ಬಾ ಇಲ್ಲಿ.
ಹೇಳು ಮತ್ತೀಗ, ಬರ್ತೀನಿ ಹೇಳು.
ಅಲ್ಲ ಕಣೆ, ಇವರು ಆಗಲ್ವಾ?
ಆ ಹಾಕಿಲ್ಲ, ಆಗಕ್ಕಿಲ್ಲ.
ಇವರು ತಬಲ್ದವ್ರು ಚೆನ್ನಾಗಿ ಬಡಿತಾರ ಕಣೆ.
ಏ ಯಾರು ಅವ್ರ ಕೈ ಬಿಡಕ್ಕಾಗಲ್ಲ, ಬೇಡ.
ಬೇಡವಾ? ಹೋಗ್ಲಿ ಬಿಡು, ಕರ್ಕೊಂಬರ್ತೀನಿ.
ಹಾ, ಏನ್ ಪದನ?
ಒಂದ್ ಪದನ ಗನ್ಬಿಡು. ಸರಿ ಆಯ್ತು, ಕರ್ಕೊಂಬರ್ತೀನಿ.
ಹಾ ಹಾ ಸರಿ ಮಾವಯ್ಯ, ಜಲ್ದಿ ಕರ್ಕೊಂಬಂದ್ಬಿಡು.
ಬಾಯ್ ಕಡೆ. ಹಾ ಆಯ್ತು ಆಯ್ತು, ಕರ್ಕೊಂಬರ್ತೀನಿ.